ಮಕ್ಕಳೇ, ಇಂದು ನಾವು ಕನ್ನಡ ವರ್ಣಮಾಲೆಯಲ್ಲಿ ಬರುವ ಆರು ಸ್ವರಗಳನ್ನು ಬರೆದು ಕಲಿಯೋಣ. ಅ, ಆ, ಇ, ಈ, ಉ, ಊ. ಇದನ್ನು ಹೇಗೆ ಬರೆಯೋದು? ಒಂದು ಅಕ್ಷರದಿಂದ ಇನ್ನೊಂದು ಅಕ್ಷರ ಬರೆಯುವಾಗ ಫಿಂಗರ್ ಸ್ಪೇಸ್ ಇಟ್ಟು ನಿಧಾನವಾಗಿ ಚೆನ್ನಾಗಿ ಬರೆಯಬೇಕು. ಇನ್ನೊಮ್ಮೆ ಅ, ಆ, ಇ, ಈ, ಉ, ಗೆರೆ ತಾಗಿಸ್ಬೇಕಿಲ್ಲಿ. ಊ, ಇಲ್ಲಿ ಕೂಡ ಊ ಬೇರೆ ತರ, ಊ ಬೇರೆ ತರನೇ ಬರಿಬೇಕು. ಬರೆಯುವಾಗ ಎರಡೂ ಗೆರೆಗಳಿಗೆ ತಾಗಿಸಿ ಗುಂಡಾಗಿ ಜೋರಾಗಿ ಹೇಳಿಕೊಳ್ಳುತ್ತಾ ಬರೆಯಬೇಕು. ಅ, ಆ, ಇ, ಈ, ಉ, ಊ ಜೋರಾಗಿ ಹೇಳಬೇಕು. ಮಕ್ಕಳೇ, ನಾವು ಹಿಂದಿನ ತರಗತಿಯಲ್ಲಿ ಅ, ಆ, ಇ, ಈ, ಉ, ಊ ಅಕ್ಷರಗಳನ್ನು ಓದಲು ಬರೆಯಲು ಕಲಿತಿದ್ದೇವೆ. ಇಂದು ಋ, ಎ, ಏ, I, ಒ, ಓ, ಔ ಅಕ್ಷರಗಳನ್ನು ಬರೆಯಲು ಹಾಗೂ ಓದಲು ಕಲಿಯೋಣ. ರು ಒಂದು ಫಿಂಗರ್ ಸ್ಪೇಸ್ ಬಿಟ್ಟು ಎ ನಿಧಾನಕ್ಕೆ ಗುಂಡಾಗಿ ಬರೆಯಬೇಕು. ಎ ಇದು ಕೂಡ ಎರಡು ಲೈನ್ ಒಳಗೇ ಬರಬೇಕು, ಮೇಲ್ ಹೋಗಬಾರ್ದು. ಐ ಇದು ಕೂಡ ಹಾಗೇ ಬರಿಬೇಕು ಲೈನ್ ಒಳಗೆ. ಒ ಓ. ಓಗೆ ಮೇಲೆ ಒಂದು ಕೊಂಬು ಬರಬೇಕು. ಔ. ಬರೆಯುವಾಗ ಓ ಮೇಲೆ ಒಂದು ಆಪೋಸಿಟ್ ಸಿ ಬರೆದು ಅದನ್ನೇ ಸ್ವಲ್ಪ ಗೆರೆಯಿಂದ ಕೆಳಗೆ ತಂದರೆ ಔ ಆಗುತ್ತದೆ. ಇನ್ನೊಮ್ಮೆ ರ, ಎ, ನಿಧಾನ ಬರಿಬೇಕು ಕನ್ನಡ ಬರೆಯುವಾಗ. ಎ, I, O, ಓ, ಔ. ನೀವು ಕೂಡ ಹೀಗೆ ಚೆನ್ನಾಗಿ ಬರಿಬೇಕು. ರ, ಎ, ಏ, I, O, ಓ, ಔ. ಸ್ವರಗಳು ಅ ಇಂದ ಅಹ. ಅ, ಆ, ಇ, ಈ, ಉ, ಊ, ಋ, ಎ, ಏ, I, O, ಓ, ಔ. ಅಂ, ಅಹ.